ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Raghunatha ಅಂತ. ನಾನು ಶಿವಂ ಗುರುಕುಲದಲ್ಲಿ ಕಳೆದ ಒಂದು ವರ್ಷದಿಂದ ಯಂತ್ರಶಾಸ್ತ್ರ ವಿಭಾಗದಲ್ಲಿ ಅಧ್ಯಯನ ಮಾಡುತ್ತಾ ಇದ್ದ ಮಾಡಿ ಮಾಡಿದ್ದೇನೆ. ಇಂದಿನ ಈ ಇಂದಿನ ಒಂದು ಯಂತ್ರದ ಬಗ್ಗೆ ನಾವು ಮಾತಾಡುವುದಾದರೆ ಈ ಸರಸ್ವತಿ ದೇವಿ ಯಂತ್ರವನ್ನು ನಾವು ಇಂದಿನ ವಿಚಾರವನ್ನು ತಿಳಿದುಕೊಳ್ಳೋಣ. ನಮ್ಮ ಸರ್ವಸಾಮಾನ್ಯವಾಗಿ ನಾವು ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅಥವಾ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕೆಂದು ಸಂಕಲ್ಪ ಎಲ್ಲ ತಂದೆ ತಾಯಿಯರದು ಆಗಿರುತ್ತದೆ. ಹಾಗಾಗಿ ಇಂದಿನ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ನಮ್ಮ ಮಕ್ಕಳಿಗೆ ಒಂದು ಕರೆಕ್ಟಾಗಿರುವಂತಹ ಪ್ಲ್ಯಾನ್ ಮಾಡಿ ಅಥವಾ ಅವ್ರಿಗೆ ಯೋಜನೆ ಮಾಡಿ ಒಂದು ಕೊಟ್ಟಿಲ್ಲ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಅವರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್, ಅವ್ರಿಗೆ ಎಜುಕೇಷನಲ್ಲಾಗಲಿ, ಫೈನಾನ್ಷಿಯಲ್ ಆಗಲಿ, ಅಥವಾ ಅವ್ರ ಪರ್ಸ್ನಲ್ ಲೈಫಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಅವ್ರಿಗೆ ಕಾಡಿ ಅವರ ಇದು ಅವರ ಮನಸ್ಸಿನ ಮೇಲೆ, ಅವರ ಆರೋಗ್ಯದ ಮೇಲೆ ಇದೆಲ್ಲ ಪರಿಣಾಮವನ್ನು ಬೀರುತ್ತದೆ. ಇಂದಿನ ಯುಗದಲ್ಲಿ ನಾವು ನೋಡಬಹುದು, ಹಲವಾರು ಸಿಲೆಬಸ್ಗಳಿವೆ, ಹಲವಾರು ಕೋರ್ಸ್ಗಳಿವೆ ಇರುತ್ತವೆ. ಅಂಥ ಕೋರ್ಸ್ಗಳಿಂದ ನಮ್ಮ ಮಕ್ಕಳು ಯಾವಾಗ ಕಡಿಮೆ ಅಂಕಗಳು ತಗೋತಾರೋ ಅದು ಯಾವುದೇ ಒಂದು ಪರಿಣಾಮ ಅವರ ಜಾತಕದ ಪ್ರಕಾರ ಆಗಿರಲಿ, ಅಥವಾ ಅವರದ ಫ್ರೆಂಡ್ ಸರ್ಕಲ್ ಆಗಿರಲಿ, ಅಥವಾ ಅವರದ ನಮ್ಮ ಫ್ಯಾಮಿಲಿ ಸರ್ಕಲ್ ಆಗಿರಲಿ, ಯಾವಾಗ ಅವರು ಯಾವ ಒಂದು ನಕಾರಾತ್ಮಕವಾಗಿ ಅವರು ಬೆಳೆಯುತ್ತಾರೋ ಅದು ನಮ್ಮ ಮಕ್ಕಳಿಗೆ ಒಳ್ಳೆಯದಲ್ಲ. ಸೊ ಈ ಸಣ್ಣದ ಒಂದು ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಬೇಕಂದ್ರೆ ಒಂದು ಸರಸ್ವತಿ ಯಂತ್ರವನ್ನು ನಾವು ಉಪಯೋಗಿಸಬಹುದು. ಈ ಸರಸ್ವತಿ ಯಂತ್ರವು ಒಂದು ನಿಗೂಢ ಯಂತ್ರವಾಗಿರುತ್ತದೆ ಮತ್ತು ಇದರಲ್ಲಿ ಬರುವಂತಹ ರೇಖಾಚಿತ್ರಗಳು, ಬೀಜಾಕ್ಷರ ಯಂತ್ರಗಳು ನಾವು ಸ್ವಹಸ್ತದಿಂದ ಅದನ್ನು ಬರೆಯುತ್ತೇವೆ. ಒಂದು ಶುಭ ನಕ್ಷತ್ರದಲ್ಲಿ ಶುಭ ದಿನ ನೀವು ರಿಕ್ವೆಸ್ಟ್ ಮಾಡಿದಾಗ ಈ ಯಂತ್ರವನ್ನು ನಾವು ಬರೆದು ನಿಮಗೆ ಕೊಟ್ಟಿರುತ್ತೇವೆ. ಈ ಯಂತ್ರಗಳನ್ನು ನಾವು ಬರೆಯುವಾಗ ಒಂದು ಕಾಪರ್ ಕಾಪರ್ ತಗಡಿನ ಅಥವಾ ತಗಡಿನ ಹಾಳಿನಲ್ಲಿ ಬರೆದು ಅದಕ್ಕೆ ಜಪತಪಗಳನ್ನು ಮಾಡಿ, ಅದಕ್ಕೆ ಬೀಜಾಕ್ಷರಗಳನ್ನು ತುಂಬಿ, ಅದಕ್ಕೆ ದ್ರವ್ಯಗಳನ್ನು ಲೇಪನ ಮಾಡಿ, ಅದಕ್ಕೆ ನೈವೇದ್ಯ ಅಷ್ಟೋತ್ತರಗಳನ್ನು ಮಾಡಿ ಈ ಯಂತ್ರವನ್ನು ನಾವು ಸಿದ್ಧಿ ರೆಡಿ ಮಾಡಿ ಮಾಡಿ ನಿಮಗೆ ಕೊಡುತ್ತೇವೆ. ಈ ಯಂತ್ರವನ್ನು ನಾವು ಯಾವ ರೀತಿ ಯೂಸ್ ಮಾಡಬಹುದು ಎಂದರೆ, ಈ ಯಂತ್ರವನ್ನು ನೀವು ದಿನಾಗಲೂ ನೀವು ಮನೆಯಲ್ಲಿ ಇಟ್ಟು ಅಥವಾ ಅಥವಾ ದೇವರ ಕೋಣೆಯಲ್ಲಿ ಇಡಿ, ಅಥವಾ ನಿಮ್ಮ ಮಕ್ಕಳು ಎಲ್ಲಿ ಓದುತ್ತಿರುತ್ತಾರೋ ಆ ಒಂದು ಟೇಬಲಿನ ಮೇಲೆ ಇಟ್ಟು ಈ ಯಂತ್ರವನ್ನು ದಿನ ದಿನಾಗಲೂ ನಿಮ್ಮ ಮಕ್ಕಳು ಅಥವಾ ನೀವು ಅದನ್ನು ಪೂಜೆ ಮಾಡಿ ಮಾಡಬೇಕಾಗುತ್ತದೆ. ನಾವು ನಾವು ಕೊಟ್ಟಿರುವಂತಹ ಮಂತ್ರವನ್ನು ನೀವು ನಾವು ಅದು ಅದನ್ನು ಹೇಳಿ ಅದಕ್ಕೆ ಅಷ್ಟೋತ್ತರಗಳನ್ನು ನಾವು ಹೇಳಿಕೊಟ್ಟಿರು ಕೊಟ್ಟಿರುತ್ತೇವೆ ಮತ್ತು ಅದಕ್ಕೆ ಬೇಕಾಗಿರುವಂಥ ಸ್ಪೆಸಿಫಿಕ್ ನೈವೇದ್ಯವನ್ನು ನಮ್ಮ ನಾವು ನಿಮಗೆ ಹೇಳಿಕೊಡುತ್ತೇವೆ. ಈ ಮೂರು ಸ್ಟೆಪ್ಸ್ಗಳು ನೀವು ಫಾಲೋ ಮಾಡಿ ನಿಮ್ಮ ಮ ನಿಮ್ಮ ಮಕ್ಕಳನ್ನು ಈ ಯಂತ್ರದ ಜೊತೆ ನೀವು ಡೈಲಿ ಕಮ್ಯುನಿಕೇಟ್ ಮಾಡಿಸ್ಬೇಕು. ಆಗ ಏನಾಗುತ್ತದೆ ಅಂದರೆ, ಈ ಯಂತ್ರದಿಂದ ಬರುವಂತಹ ವೇವ್ಸ್ ಅಥವಾ ವಿಕಿರಣಗಳನ್ನು ಏನು ನಾವು ಹೇಳುತ್ತೇವೆ, ಇದನ್ನು ನಿಮ್ಮ ಮ ನಿಮ್ಮ ಮನಸ್ಸು ನಿಮ್ಮ ಮಕ್ಕಳ ಮನಸ್ಸಿನ ಒಳಗಡೆ ಹೋಗಿ ಅವರ ಮನೆ ಮನಸ್ಸಿನಲ್ಲಿರುವ ನಕಾರಾತ್ಮಕ ವಿಷಯಗಳನ್ನೆಲ್ಲ ತೆಗೆದು ಬಿಡುತ್ತದೆ ಮತ್ತು ಅವರು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಸ್ಕೂಲ್ ಪರೀಕ್ಷೆಗಳಲ್ಲಿ ಅಥವಾ ದೈನಂದಿನ ಯಾವುದೇ ಒಂದು ಆ್ಯಕ್ಟಿವಿಟಿಗಳಲ್ಲಿ ಅವರು ಯಶಸ್ವಿಯಾಗಿ ಭಾಗ ಭಾಗವಹಿಸುತ್ತಾರೆ ಮತ್ತು ಇದು ಅವರ ಮನಸ್ಸಿನಲ್ಲೇ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಮತ್ತು ಈ ಯಂತ್ರವನ್ನು ನೀವು ಮಿನಿ ಒಂದು ವರ್ಷ ಮಾತ್ರ ಬಳಸಬಹುದಾಗಿರುತ್ತದೆ. ನಂತರ ಒಂದು ವರ್ಷ ಆದ ಮೇಲೆ ಈ ಯಂತ್ರದಕ್ಕೆ ಯಂತ್ರದ ಶಕ್ತಿ ಕಳೆದುಕೊಳ್ಳುತ್ತದೆ. ಹಾಗಾಗಿ ನೀವು ಪ್ರತಿ ನಿಮಗೆ ಯಾವಾಗ ನಿಮ್ಮ ಮಕ್ಕಳು ವೀಕ್ ಆಗಿರ್ತಾರೆ ಅನ್ ಅಂತ ಅನಿಸುತ್ತದೆಯೋ ಆವಾಗ ನೀವು ಯಂತ್ರವನ್ನು ಬಳಸಬೇಕಾಗುತ್ತದೆ. ಈ ಯಂತ್ರ ನಿಮಗೆ ಬೇಕಾದಲ್ಲಿ ಈ ಕೆಳಗೆ ಬರುವಂತಹ ಬಂದಿರುವಂತಹ ಅಡ್ರೆಸ್ಗಾಗಲಿ ಅಥವಾ ಫೋನ್ ನಂಬರ್ಗಾಗಲಿ ನೀವು ಕರೆ ಮಾಡಿದರೆ ನಾವು ಈ ಯಂತ್ರವನ್ನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸಿಕೊಡುತ್ತೇವೆ. ಅಥವಾ ನೀವು ಇಲ್ಲೇ ನಮ್ಮ ಹತ್ತಿರದ ಏರಿಯಾದಲ್ಲಿ ನಾವು ಬಂದು ನಿಮಗೆ ಈ ಯಂತ್ರವನ್ನು ನಿಮಗೆ ಕೊಡುತ್ತೇವೆ. ನಮಸ್ಕಾರ.